ಅಲ್ಲ, ಈ ಹಲಕಟ್ ಕುಲಕರ್ಣಿ ಒಂದು ಎಲ್ಲಿ ಹಾಳಾಗಿ ಹೋಗಿರ್ತಾನೋ ಏನೋ, ಟೈಮ್ಗೆ ಸರಿಯಾಗಿ ಮನೆಗೆ ಬರಂಗಿಲ್ಲ, ನನಗೆ ಬೇಕಾದಾಗ ಮನ್ಯಾಗ ಇರಂಗಿಲ್ಲ. ಬರ್ಲಿ ನನ್ನ ಮಗ ಇವತ್ತ ಹಿಂಬರ್ಕಿ ತಾರ ಕಂಬ ಏರಿಸಿ ಕೇಳ್ತಾನ ಅವನು. ಹಂಗ್ಯಾಕೋ?
ಧರ್ಮ ಹೊಡ್ದನ್ರಿ ಗೌಡ್ರ.
ಯಾಕಲೇ, ಎದ್ರ ಸಲುವಾಗಿ?
ನಮ್ಮ ಆಳುಗಳೊಂದ್ ಕೆಲಸ ತಪ್ಪು ಮಾಡ್ಯಾವ್ರ ಗೌಡ್ರ.
ಏನ್ ಮಾಡ್ಯಾರಲೇ?
ಕಬ್ ಮೇಯ್ಸ್ಯಾವ್ರ ಧರ್ಮ ಅಂದ್ರಿ.
ದರ್ಮ್ಯಾನ್ ಕಬ್ಬ?
ಹ್ಞೂ ರೀ, ಮೇಯ್ಸ್ಯಾವ್ರಿ.
ಎಷ್ಟನ ಏನಾಗೋದೈತಿ? ಗೌಡ್ರ ಟೂರ್ ಹೊಕ್ಕ ಮೇಯ್ತೀವಿ, ಗೌಡ್ರ ದನ ಆಟ ಮಂದಿ ಹೊಲ ಹೊಕ್ಕ ಮೇಯ್ತಾವ, ಏನಾಗೋದೈತಿ?
ಏ ಲಪ್ಪಂಗನ ನಮಗನ, ಏ ಲುಚ್ಚ ನನ್ನ ಮಗನ, ಏ ಬದ್ಮಾಸ್, ಏ ಕತ್ತಿ ಅಂತವನ, ಏ ಗಿಡ್ಡ ಹಂದಿ ಅಂತವನ.
ಅಲ್ಲ, ಬೇಯೋದು ಬೇಯ್ತಿ, ಸೀದಾ ನನಗ ಬೇಯ, ಮತ್ತೊಬ್ರ ಹೆಸರು ಹೇಳಿ ಬೇಯಕ್ ಹೋಗ್ಬೇಡ ಮತ್ತ.
ಆ ಮಗ ಬೈತನ್ರಿ, ನಾಯಕ್ ಬೈಲ್ ನಿಮಗ.
ಮತ್ತೇನಂತಿದಲೇ?
ಏ, ನಾನು ಹೇಳೇ ಬಂದನ್ರಿ, ನಾನು ಒದ್ದಂಗ ನಮ್ಮ ಗೌಡನ್ ಒದಿಲೇ ಮಗ.
ಆ ಕಾಲಾಗಿ ಮತ್ತವ ತಂದಿಲ್ ತಲಿ ಮ್ಯಾಗರ ಇಡ.
ಕಾಲಾಗಿನ ಬಿಟ್ಟು ಬಂದನ್ರಿ, ಬ್ಯಾಡ್ರಿ ಅದ್ರ ಸಲುವಾಗಿರಿ. ಮತ್ತೆ ಹೇಳೇ ಬಂದನ್ರಿ ಅವಂಗ, ನಿಂದರ ತಿಳಿಲಿ ಇಲ್ಲಿಕ ನಮ್ಮ ಗೌಡಂದರ ತಿಂಡಿ ತಿಳಿಲಿ, ಬಂದ ಬೇಡ ಮಗನ ಈ ಕಡೆ ಅಂತ ಹೇಳೇನ್ರಿ.
ಅಲ್ಲಲೇ, ಹಾದ್ಯಾಗಿನ ಜಗಳ ಹಾದ್ಯಾಗ ಬಗೆಹರಿಸಿ ಬರ್ಬಾರ್ದ? ಹಾದಿಗೆ ಹೋಗೋದು ಯಾವತ್ತ ಮನೆಗೆ ಹೋಗ್ಸಾವ ಅಲ್ಲೇ ನೀನು.
ಏ, ಒಟ್ ಹೇಳಿದ್ರು ಎಟ್ ಹೇಳಿದ್ರು ಕೇಳು ಮಗ ಅಲ್ರಿ ಅವ. ಏ, ನಿಮ್ಮ ಗೌಡನ ಮನೆಗೆ ಬರ್ತನೋ ಅಂದ್ರಿ, ಬಂದ ಬೇಡ ಮಗನ ಅಂತ ಹೇಳೇನ್ರಿ.
ಅಷ್ಟು ಸೊಕ್ಕೆಲ್ಲ ನನ್ನ ಮಗ ಶಟೆ, ದಿನ ರೇಷನ್ ಅಂಗಡಿ ಮುಂದೆ ಪಾಳೆ ಹಚ್ಚಿ ಅಕ್ಕಿ ತಿನ್ನೋ ಅವಂಗ ಇಷ್ಟು ಸೊಕ್ಕಿರ್ಬೇಕಾದ್ರ, ಇನ್ ದಿನ ಬೆಳಗಾದ್ರೆ ಸೋನಾ ಮಸೂರಿ ಮಮ್ಮ ತಿನ್ನವ್ ನಾನು, ನನಗೆಷ್ಟಿರ್ಬೇಡ. ಆ ನನ್ನ ಮಗ ಬಂದು ಕೇಳಿ ಅವಂಗ ಸರಿಯಾದ ಉತ್ತರ ನಾನು ಕೊಟ್ಟು ಕಳಿಸ್ತೀನಿ, ನೀನು ಮೂರು ಮುಚ್ಕೊಂಡ.
ನಮಸ್ಕಾರ ಗೌಡ್ರಿಗೆ.
ಬರಬೇಕು ಬರಬೇಕು ಧರ್ಮಾಪುರದ ಧರ್ಮಣ್ಣನವರು. ಏನು ಈ ಬಡವನ ಮನೆ ಕಡೆ ಬಂತಲ್ಲ ನಿಮ್ಮ ಪ್ರಯಾಣ? ಯಾಕಂದ್ರೆ ಊರಲ್ಲಿ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ? ಅಂತ ಸ್ವಾಭಿಮಾನದ ವ್ಯಕ್ತಿ ಶ್ರೀಕಾಂತ್ ಗೌಡನ ಮುಂಬಾಗಿಲ ತುಳಿದಾನಂದ್ರ ತಮ್ಮ ಸ್ವಾಭಿಮಾನಕ್ಕೆ ಏನಾದ್ರೂ ಧಕ್ಕೆ ಬಂದಿತ್ತೇನೋ ಅಂತ ಕೇಳಿದೆ. ಆಯ್ತು, ಬಂದ ಕಾರಣ?
ನಿಜ ಐತಿ ಗೌಡ್ರ ನಿಮ್ಮ ಮಾತು. ಯಾಕಂದ್ರ ಕಾರಣ ಇಲ್ದ ಯಾರ ಮನೆ ಹೊಸ್ತಾನ ತುಳಿಯಂಗಿಲ್ರಿ ಧರ್ಮಣ್ಣ. ಒಂದು ಕಾರಣ ಐತ್ರಿ. ಏನಿಲ್ರಿ ಗೌಡ್ರ, ನಿಮ್ಮ ಆಳುಗಳು ನಿಮ್ಮ ದನಗಳನ್ನೆಲ್ಲ ನಮ್ಮ ಹೊಲದಾಗ ಹೋಗಿಸಿ ನಮ್ಮ ಬೆಳೆನೆಲ್ಲ ಹಾಳು ಮಾಡ್ಯಾವ್ರಪ್ಪ, ಹಾಳು ಮಾಡ್ಯಾವ್ರಿ.
ಹೌದಾ ಲೇ ಶೆಟ್ಟಿ? ಅಲ್ಲ, ಆಳುಗಳಿಗೆ ಹೇಳಕ್ ಬರಂಗಿಲ್ಲ ಇಲ್ಲಿ ನಿನಗೆ? ಪಾಪ ಧರ್ಮನ್ ಹೊಲದಾಗ ದನ ಹೋಗಿಸಿ ಕಬ್ಬೆಲ್ಲ ಬಾದ್ ಮಾಡ್ಯಾರಂತ.
ಸುಮ್ಕೊಂಡ್ರ ಮರ, ತಪ್ಪೆಲ್ಲ ನಿಂದ ಐತಿ. ಇಲೆಕ್ಷನ್ ದಾರು ತರಬ್ಯಾಡ್ರಿ ತರಬ್ಯಾಡ್ರಿ ಅಂತ ಹೇಳಿ ಭಾಳ ಅಡ್ತಾನ್ರಿ. ಒಂದಿಟ್ಟು ಉಳ್ದಿತ್ತು, ನಮ್ಮ ಆಳುಗಳು ಕುಡ್ದು ಮಾವಿನ ಗಿಡದ ಬುಡಕ್ ಡಬ್ ಮಕ್ಕೊಂಡವು, ಹೊಕ್ಕ ಮೇದಾವ್ರಿ.
ಏ, ಆಯ್ತು ಧರ್ಮಣ್ಣ, ನಮ್ಮ ಆಳುಗಳಿಗೆ ನಾನು ಹೇಳ್ತೀನಿ, ಇನ್ನೊಂದ್ಸಾರಿ ಧರ್ಮನ್ ಹೊಲದಾಗ ಹೋಗಿಸ್ಬೇಡ್ರಿ ಅಂತ ಹೇಳ್ತೀನಿ.
ಅಂದ್ರ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ಇನ್ನು ಮೇಲೆ ಧರ್ಮನನ್ನ ಹೊಲ್ದಾಗ ಹೋಗಿಸ್ಬೇಡ್ರಿ, ಮಂದಿ ಹೊಲ್ದಾಗ ಹೋಗಿಸಿ ದೆಗಲಡಿ ಅಂತ ಹೇಳ್ತೀರ ನಿಮ್ಮ ಆಳುಗಳಿಗೆ?
ಅಂದ್ರೆ ಏನು ಧರ್ಮಣ್ಣ ನೀನು ಆಡುತ್ತಿರುವ ಮಾತು? ಈ ಊರ್ ಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನು, ಪಂಚಾಯತಿ ಸೇರಿಸಿ ದಂಡ ಹಾಕಿಸ್ಬೇಕನ್ನೋ ಲೆಕ್ಕ ಇಲ್ಲ. ಹಂಗೇನಿದ್ರೆ ಹೇಳ್ಬಿಡ, ನಿಂದು ಒಂದು ಹಾಗೆ ಹೋಗ್ಬಿಡ್ಲಿ. ಯಾಕಂದ್ರೆ ಈ ಕೋರ್ಟು ಕಚೇರಿ ಅನ್ನೋದು ನಿಮ್ಮಂತ ಬಡ ಬಿಕಾರಿಗಳ ತರ್ಪಿಲ್ಲೇನಾಯ್ತು ನೋಡು, ಯಾರೇನ್ ಮಾಡಕ್ ಬರಂಗಿಲ್ಲ.
ಇಲ್ರಿಯಪ್ಪ, ಕೋರ್ಟ್ ಕಚೇರಿ ಯಾವತ್ತು ನಮ್ಮ ತರಪಿಲ್ರಿ, ಅದು ಇವತ್ತು ನಿಮ್ಮಂತ ಶ್ರೀಮಂತರ ಜೇಬಿನಾಗ ಇರ್ತೈತ್ರಿ. ಅಲ್ರಿ ಗೌಡ್ರ, ಕೋರ್ಟ್ ಕಚೇರಿ ಅಂತ ಹೋದ್ರ ಕತ್ತಿಗೆ ಸಹಿತ ಬಾಳೆ ಮಾಡಕ್ಕಾಗುದಿಲ್ರಿ ಈಗಿನ ಜಗತ್ನಾಗ. ಗೌಡ್ರ, ಮೊದಲಿನಿಂದ ನಿಮ್ಮ ಮನೆತನ ಎಂಥದ್ದು, ಸುತ್ತಲೂ 40 ಹಳ್ಳಿಗೆ ಹೆಸರುವಾಸಿ ಆದಂಥದ್ದು. ಅದು ಅಲ್ದ ನಿಮ್ಮ ಹಿರಿಯರು ಯಾರಾದರೂ ಸಹಾಯ ಅಂತ ಬಂದವ್ರನ್ನ ಬರಿಗೆಯಿಂದ ಹೊಳಿ ಕಳಿಸಿದವ್ರಲ್ರಿ. ಅದ್ರಾಗ ನಿಮ್ಮ ತಂದೆಯವರಾಗಲಿ ನಿಮ್ಮ ತಾತನವರಾಗಲಿ ಊರ ಜನರನ್ನೆಲ್ಲ ತನ್ನ ಹೊಟ್ಟೆ ಮಕ್ಕಳಂಗೆ ಸಾಕ್ತಿದ್ರಿ ಅಪ್ಪ, ತನ್ನ ಹೊಟ್ಟೆ ಮಕ್ಕಳಂಗೆ ತಿಳ್ಕೊಂತಿದ್ರು.
ಧರ್ಮಣ್ಣ, ನಮ್ಮಪ್ಪ ನಮ್ಮ ಅಜ್ಜ ಅವರೆಲ್ಲ ಹುಚ್ಚು ಸುಳಿ ಮಕ್ಕಳ. ಮಂದಿ ಹೊಟ್ಟೆ ಹುಟ್ಟದವ್ರನ್ನೆಲ್ಲ ತಮ್ಮ ಹೊಟ್ಟೆಗ ಹುಟ್ಟದವ್ರ ಹಂಗ ತಿಳ್ಕೊತಿದ್ರ. ಆದ್ರ ನಾವ್ ಹಂಗಲ್ಲ. ನಮ್ ಹುಟ್ಟಿದ್ವು ನಮ್ಮ ಅನ್ಕೊಳಂಗಿಲ್ಲ, ಇನ್ನು ಮತ್ತೊಬ್ರು ಹುಟ್ಟಿದ್ವು ನಮ್ಮ ಅನ್ಕೊಳಕ್ ಹೆಂಗ್ ಬರ್ತತ್ರಿ? ಒಂದ್ ವೇಳೆ ನಾವ್ ಅನ್ಕೊಂಡ್ರು ಆಸ್ತಿ ಒಳಗ್ ಪಾಲ ಕೇಳಿದ್ರೆ ಏನ್ ಮಾಡಿದ್ರಿ? ಚಚ, ಅದೆಲ್ಲ ಸೀನ ಇಲ್ಲ ನಮ್ ಕಡೆ.
ನಿಮ್ಮ ಆಸ್ತಿಯೊಳಗೆ ಯಾರಿಗೆ ಪಾಲು ಬೇಕಾಯ್ತು ಮಾರಾಯರ? ಗೌಡ್ರ, ಅದ 3 ಎಕರೆ ನಂಬ್ಕೊಂಡು ನಾವು ವರ್ಷಾನ ಪೂರ್ತಿ ಜೀವನ ಮಾಡ್ತೀರಿ. ಅದು ಅಲ್ದ ನನ್ನ ತಮ್ಮನ ಬೆಂಗಳೂರಂತ ಸಿಟಿ ಒಳಗಿಟ್ಟ ಶಿಕ್ಷಣ ಕಲ್ಸಾಕತ್ತೀನಿ ರೀ. ಅದಕ್ಕೆ ದಯಾಮಯ ಮಾಡಿ ನಿಮಗೆ ಕೈ ಮುಗಿತೀನಿ, ಬೇಕಾದ್ರೆ ನಿಮ್ಮ ಕಾಲಿಗೆ ಬಿದ್ದು ಕೇಳ್ತೀನಿ ರೀ ಅಪ್ಪ, ನನಗೇನಾದ್ರೂ ಸಹಾಯ ಮಾಡ್ರಿ ಅಪ್ಪ.
ಅಲ್ಲ, ಏನ್ ಮಾಡಾಕತ್ತೀನಿ ನೀನು? ತೊದಲಿಗೆ ತೊದಲು ಬಡಿದಾಡಿದ್ರೆ ರೊಕ್ಕ ಉಚ್ಚತಾವನ? ಹಂಗ ರೊಕ್ಕ ಉಚ್ಚುವಂಗಿದ್ರ ಬೆಳ್ಳ ಬೆಳತನ ಹಿಡ್ಕೊಂಡ್ ಕುಂದ್ರೋ ಮಗ ನಾನ. ನೋಡ್ದರ್ಮಣ್ಣ, ನೀನು ಕಾಲ್ ಬಿದ್ದು ಕಾಲುಂಗ್ರ ಬಿಚ್ಕೊಳ್ಳೋ ಜಾತಿಗೆ ಸೇರ್ದವಂತ ನನಗೆ ಬಾ ಚಲೋನ ಗೊತ್ತೈತಿ. ಏನು ಇಷ್ಟಂಗಲ್ಲ ಹಚ್ಚಿ ಕೇಳಕತ್ತಿ ಅಂದ್ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ ಸೊಕ್ತನ ಆಗ್ತದ. ಕೊಟ್ಟು ಕಳಿಸ್ತೀನಿ, ಆದ್ರ ಹಂಗ ಕೊಟ್ಟು ಕಳಿಸೋ ಅಭ್ಯಾಸ ನನಗಿಲ್ಲ. ಏನಾದ್ರೂ ಮುಯ್ಯಿ ಇಟ್ಕೊಂಡು ಕೊಟ್ಟು ಕಳಿಸೋ ಜಾತಿಗೆ ಸೇರಿದವ ನಾನು.
ಅಲ್ರಿ ಗೌಡ್ರ, ಹೇಳಿ ಕೇಳಿ ನಾವು ಬಡವರು, ನಿಮ್ಮ ಜೊತೆ ಮುಯಿ ಕೊಡು ಅಂತಂದ್ರೆ ನಮ್ಮಂತೆಲ್ಲ ಏನಿರ್ಬೇಕ್ರಿ ಅಪ್ಪ?
ಆಯ್ತು ಧರ್ಮಣ್ಣ, ಆಯ್ತು. ಈ ಜಗತ್ನಾಗ ಅವನೇ ಎಷ್ಟು ದೊಡ್ಡ ವ್ಯಕ್ತಿ ಇದ್ರು ಒಂದಲ್ಲ ಒಂದ್ ದಿವ್ಸ ಮತ್ತೊಬ್ರ ಹತ್ರ ಕೈ ಒಡ್ಡಾಕ ಬೇಕ. ನನಗ್ ಬೇಕಾಗಿರೋ ವಸ್ತು ನಿನ್ನ ಹತ್ರ ಐತಿ, ನಿನಗ್ ಬೇಕಾಗಿರೋ ವಸ್ತು ನನ್ನ ಹತ್ರ ಐತಿ. ಅದ್ರಾಗ ನೀನು ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಟ್ರ ನಿನಗೂ ಸಂತೋಷ ಆಗ್ತದ, ನನಗೂ ಸಂತೋಷ ಆಗ್ತದ.
ಗೌಡ್ರ ಗೌಡ್ರ, ನೀವು ಏನು ಮಾತಾಡತ್ತೀರ ನನಗೊಂದು ಅರ್ಥ ಆಗೋತ್ರಿ. ಅಲ್ರಿ, ಸ್ವಲ್ಪ ಅರ್ಥ ಆಗೋಂಗ್ ಹೇಳ್ರಿ. ಹಿಂಗ ಅಡ್ಡು ಗೋಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡ ನನಗೆ ಏನು ತಿಳ್ಕೊಬೇಕ್ರಿಪ್ಪ? ಹೆಂಗ್ರಿ ಶೆಟ್ರ?
ಗೌಡ್ರ ಗೌಡ್ರ ಗೌಡ್ರ, ಎಟ್ ಎಟ್ ಹೇಳಿದ್ರಿ ಎಟ್ ಹೇಳಿದ್ರ ಅದಕ್ಕೇನ್ ತಿಳಿತೈತ್ರಿ ಮಳ್ಳತಿ? ನೀವು ಒಂದಿಟ್ಟ ತಿಳಿಸಿ ಹೇಳ್ರಿ.
ನೋಡ್ ಧರ್ಮಣ್ಣ, ನಿನಗ ಕೈ ತುಂಬ ಹಣ ಕೊಟ್ಟು ಕಳಿಸ್ತೀನಿ, ನಿನ್ನ ತಮ್ಮಗ ಒಳ್ಳೆ ಶಿಕ್ಷಣ ಕೊಡಿಸ್ತೀನಿ, ನೀನು ಬಿಂದಾಸಾಗಿದ್ ಬಿಡು. ಆದ್ರ ಅದಕ್ಕೆ ಪ್ರತಿಯಾಗಿ
ಪ್ರತಿಯಾಗಿ
ಒಂದು ದಿವಸ
ಒಂದು ದಿವಸ
ನಿನ್ನ ಹೆಂಡತಿ ನನ್ನ ಹತ್ರ ಕೊಟ್ಟು ಕಳಿಸ್ಬಿಡು.
ಲೇ ಗೌಡ! ಎಂತ ಸೊಕ್ಕಿನ ಮಾತು ಮಾತಾಡ್ಲೇ ಕೆಟ್ಟ ಸೋಳ ಮಗನ, ಹಂದಿ ನನ್ನ ಮಗನ, ನಾಯಿ ನನ್ನ ಮಗನ, ಕಚ್ಚರಿಕ ನನ್ನ ಮಗನ, ಬಡವರ ಮನೆ ಹೆಣ್ಣು ಮಕ್ಕಳು ಏನಂತ ತಿಳ್ಕೊಂಡೆ?
ಭೋಗದ ವಸ್ತು.
ಮಚ್ಚ ಬಾಯಿ. ಹೆಣ್ಣಿಗೆ ಪವಿತ್ರವಾದ ಸ್ಥಾನವನ್ನು ಕೊಟ್ಟ ಪುಣ್ಯ ಭಾರತ ಭೂಮಿ ಇದು. ನೀನು ನಿಂತ ನೆಲ ಭೂಮಿ ತಾಯಿ ಒಂದು ಹೆಣ್ಣು, ನೀನು ಕುಡಿಯುವ ಜಲ ಗಂಗಾ ಮಾತೆ ಒಂದು ಹೆಣ್ಣು. ಅಷ್ಟೇ ಯಾಕಲೇ, ನಿನ್ನನ್ನು 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿದ ನಿನ್ನ ಹೆತ್ತ ತಾಯಿ ಕೂಡ ಒಂದು ಹೆಣ್ಣು. ಅಂತ ಹೆಣ್ಣಿಗೆ ಎಷ್ಟೊಂದು ತುಚ್ಛವಾಗಿ ಮಾತಾಡಕ ನಾಚಿಕೆ ಆಗುದಲ್ಲೇ, ನಾಚಿಕೆ ನನ್ನ ಮಗನ. ಏ ಗೌಡ, ನಿನ್ನ ಮನ್ಯಾಗ ನಿನ್ನ ತಂಗಿ ಅನ್ನೋ ಒಂದು ಹೆಣ್ಣು ಬಾಲೆ ಐತಿ. ನಾಳೆ ಯಾವನಾದ್ರೂ ನನ್ನಂತೊಂದು ದಾರಿಲಿ ಹೋಗೋಣ, ನಿನ್ನ ಮನೆಗೆ ಬಂದು ನನ್ನ ಹೆಂಡತನ ನೀನು ಕೇಳಿದಂಗ ನಿನ್ನ ತಂಗಿನ ಒಂದು ರಾತ್ರಿ ಕಳಿಸ್ಕೊಡಂದ್ರ ನಿಮಗೆ ಹೆಂಗ ಆಕತ್ತಿರ್ಲೇ, ನಿಮಗೆ ಹೆಂಗ ಆಕತಿ?
ಏ ಬೋಟ್ಲೆ ಬಡವ್ರಲೇ, ಬೋಟ್ಲೆ ಬಡವ್ರು.
ನೀವು ಶ್ರೀಮಂತರು, ಹಣ ಇದ್ದವರು ಬೋಟ್ಲೆ ಹೊಡಿತೀರಿ. ಆದ್ರೆ ಹೇಳಿ ಕೇಳಿ ಹೊಲದಾಗ ಕೆಲಸ ಮಾಡೋ ಹುಮ್ಮ ರೈತರು ಮೆಟ್ಟ ಹರಿತ ಮಕ್ಕಳ. ಗೌಡ, ಈ ಊರೊಳಗಿರೋ ಗೌಡ್ರ ಮನಿ ದೇವಸ್ಥಾನ ಇದ್ದಂಗ, ಆ ದೇವಸ್ಥಾನದ ಗೌಡ್ರು ದೇವ್ರಿದ್ದಂಗ ತಿಳ್ಕೊಂಡಿದ್ದೆ. ತಪ್ಪು, ನಾನು ತಿಳ್ಕೊಂಡಿದ್ದು ತಪ್ಪು. ಇದು ದೇವಸ್ಥಾನ ಅಲ್ಲ, ನೀ ದೇವ್ರು ಅಲ್ಲ, ನೀನೊಬ್ಬ ದೆವ್ವ ಇದ್ದಂಗಲೇ, ದೆವ್ವ ಇದ್ದಂಗ. ಒಂದು ವೇಳೆ ದೇವರಾದ್ರ ವಿಭೂತಿ ಕುಂಕುಮ ಪೂಜೆ ಮಾಡ್ಬೋದು. ಆದ್ರ ನಿನ್ನಂತ ದೇವಿಗೆ ಯಾವ್ದ್ರಿಂದ ಪೂಜೆ ಮಾಡ್ಬೇಕು? ಚಪ್ಪಲಿ, ಚಪ್ಪಲಿಯಿಂದ ಪೂಜೆ ಮಾಡ್ಬೇಕು. ಓಯ್, ಅಲ್ಲೇ ನೋಡ್ತೆ, ಇಲ್ಲಿ ನೋಡಿ, ಇಲ್ಲಿ. ನಾನು ಹೆಂಡ್ತಿ ಬೇಕಾ ಮಗನ ನಿನ್ಗ? ನನ್ನ ಹೆಂಡ್ತಿ ಅವಳನ್ನು ಕೇಳಿದ್ದಕ್ಕ ಅವಳ ಬದಲ ನನ್ನ ಎಡಗಾಲ ಚಪ್ಪಲಿನ ಕಾಣಿಕೆ ಕೊಡತ್ತೇನೆ. ತಗೋ ಮಗನ. ಒಂದು ಚಪ್ಪಲಿ ಮಾತ್ರ ಸದೇನೆ. ನನ್ನ ತಮ್ಮ ಬೆಂಗಳೂರಿನಿಂದ ಬರ್ಲಿ, ಇನ್ನೊಂದು ಚಪ್ಪಲಿನ ಅವನಿಗೆ ಕೊಟ್ಟು ಕಳಿಸ್ತೇನೆ. ಗೌಡ, ರೈತ ಮೌನವಾಗಿದ್ರ ಮೂಕ ಬಸವಣ್ಣ, ಸಿಟ್ಟಿಗೆ ಎದ್ರ ಗುಮ್ಮು ಗೂಳಿ ಅನ್ನೋದ ಸಾಬೀತು ಮಾಡ್ತೇನೆ. ಧರ್ಮ ಧರ್ಮ ಯುದ್ಧದಾಗ ಕೊನೆಗೆ ಗೆಲ್ಲೋದು ಧರ್ಮನೇ ಅನ್ನೋದನ್ನ ಪ್ರಸ್ತುತ ಪಡಿಸ್ತೇನೆ.
ಶೆಟ್ಟಿ, ಹೊರಗ ಬಾ ಮಗನ, ಇದ್ರ ನೀನು ಕತ್ತಿ ಬಾಳತ್ತೆ. ನೀನು ಉಳ್ಳೂಡ್ಸಾಡಿ ಉಳ್ಳೂಡ್ಸಾಡಿ ಕಚ್ಚಿ ಕಳೆಯಂಗ್ ಹೊಡಿಲಿಲ್ಲ, ನಾನು ಹಸಿರು ಕ್ರಾಂತಿ ಹರಿಕಾರ ಧರ್ಮಣ್ಣನ ಅಲ್ಲ.
ಚಪ್ಪಲಿನ ಕೊರಳಿಗೆ ಹಾರ ಅಂತ ಹಾಕೊಳ್ಳವ್ ನಾನು. ಇನ್ನು ನನ್ನ ವೈರಿ ಎಸ್ತಿರೋ ಚಪ್ಪಲಿನ ಅಷ್ಟೊಂದು ಸಲೀಸವಾಗಿ ಬಿಟ್ಕೊಡ್ತೀನ? ಚಾನ್ಸ ಇಲ್ಲ. ಇದನ್ನ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ತೇನೆ. ಯಾಕೆ ಹೇಳು? ಮುಂದೊಂದು ದಿನ ಸರಿಯಾದ ಟೈಮ್ಕ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ಬೇಕಲ್ಲ, ಕೊಟ್ಟು ಕಳಿಸ್ತೀನಿ.
ಉಳ್ಕೊಂಡೆ ಮಗನ, ಉಳ್ಕೊಂಡೆ. ಗೌಡಗ್ ಚಪ್ಪಲ್ ಹೋಗದಂಗ ನಂಗೆ ಹೋಗಿದ್ದ ಅಂದ್ರ ಕಾಚಿ ಪೇಚಿ ಕಾಚಿ ಪೇಚಿ.
ಎತ್ತಾಗ ಹಾರಲಿಲ್ಲ ಇವಳು, ಪಾದ ಮ್ಯಾಗ ನಡ್ಸ್ಯಾಳ. ಕಚಿ ಪಿಚಿ ಕಚಿ ಪಿಚಿ.
ಇದ್ದಾಗ ಮಾತಾಡ್ರ ಬಾಯಾಗ ಚುರುಮುರಿ ತಲ್ಯಾಗ.
ಶೆಟೆ, ಹೋಗೋ ಹೊತ್ತಿಗೊಂದು ಮಾತು ಹೇಳಿ ಹೋದವನು.
ಏ, ಅದೇನ್ ಹೇಳ್ತದ ಬಿಡ್ರಿ, ಅವ್ರ ತಮ್ಮ ಸಾಲಿ ಕಲ್ತಾನಂತ ಮಗಾರಿ. ಅಲ್ಲೇನ್ ಸಾಲಿ ಕಲ್ತಾನ್ರಿ? ಚೊಟ್ಟ ಸೇದಕೋ ತಿರ್ಗಾಡ್ತಾನ್ರಿ.
ನೋಡ್ ಶೆಟ್ಟಿ, ನೀನೇನು ಕೆತ್ತಿ ಹರಿದು ಗಂಟು ಹಾಕ್ತೀವೋ ನನಗೊಂದು ಗೊತ್ತಿಲ್ಲ. ಒಟ್ಟಿನಲ್ಲಿ ನಾಳೆ ಬೆಳಗಾಗೋದ್ರೊಳಗಾಗಿ ಅವ್ರ ತಮ್ಮನ ಮೊಬೈಲ್ ನಂಬರು, ಅವ್ನ ಫೋಟೋ ಸಮೇತ ತಂದು ನನಗೆ ಒಪ್ಪಿಸ್ಬೇಕು. ಒಪ್ಪಿಸ್ದೆ ಹೋದ್ರ ಮಗನ, ಭಾಳ ದಿವಸ ಮ್ಯಾಲಿನ ಜಂತಿಗೆ ಯಾವ ಹೆಣನು ನೇತಾಡಿಲ್ಲ. ಮತ್ತ ನಿಂದ ಮತ್ತ.
ತೊಗೊಂಬರ್ತೇನ್ರಿ ಗೌಡ್ರ, ಟಿಕ್ಕ ಅದು ಟಿಕ್ಕ ನಿಕ್ಕಿ ಪಕ್ಕಾ ತೊಗೊಂಬರ್ತೇನ್ರಿ.
ತಗೋ, ಇದನ್ನ ತೆಗೆದಿಡು ಒಳಗೆ ಹೋಗಿ.
ಎಲ್ಲಿಲ್ರಿ?
ಫ್ರಿಜ್ನಾಗ ಇಡ ಹೋಗ. ಇದು ಭದ್ರಕೋಟೆ, ಇದು ಭದ್ರವಾದ ಕೋಟೆ, ಇದು ಶ್ರೀಕಾಂತ್ ಗೌಡನ ಕೋಟೆ. ಈ ಊರಾಗ ಪುಂಡ ಅಂದ್ರು ನಾನ, ಪುಡಾರಿ ಅಂದ್ರು ನಾನ. ನನ್ನ ನೋಡಿದ್ರೆ ಜನ ಬೆನ್ನು ತೋರಿಸ್ತಾರ ವಿನಃ ಎದೆ ತೋರಿಸೋ ಎದೆಗಾರಿಕೆ ಯಾರಿಗೂ ಇಲ್ಲ. ಅಂತದ್ರೊಳಗ ಎಕ್ಕೊಚಿತ್ ಒಬ್ಬ ಬಡ ಬಿಕಾರಿ ಧರ್ಮ, ನಾನು ಒಂದು ಮಾತಾಡಿದ್ರ 10 ಮಾತಾಡಿ ಹೋದ. ಏ ಧರ್ಮ, ನನ್ನ ಮನೆಗೆ ಬಂದು ನನ್ನ ಎದುರುಗಡೆ ನಿಂತ್ಕೊಂಡು ನನಗೆ ತೊಡೆ ತಟ್ಟಿ ಹೋದೆಯಲ್ಲ, ಮೆಚ್ಚಲೇಬೇಕಲೇ ಮಗನ ನಿನ್ನ ಗಂಡಸ್ತನಾನ. ಇರ್ಬೇಕು, ಜೀವನದಾಗ ಒಬ್ಬ ಇರ್ಬೇಕು. ಆವಾಗ್ಲೇ ಈ ಜೀವನಕ್ಕೊಂಥರ ಥ್ರಿಲ್ ಇರ್ತೈತೆ ಅಂತ. ಏ ಧರ್ಮ, ಧರ್ಮ ಕರ್ಮದ ಯುದ್ಧದಲ್ಲಿ ಧರ್ಮನೇ ಗೆದ್ದಿರ್ಬೋದು. ಆದ್ರ ಕೊನೆ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆದಿದ್ದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೀ ಮರೆಯಬೇಡ.
ಏ ಧರ್ಮ, ವಿಷ ತುಂಬಿಕೊಂಡು ನಿಂತಿರೋ ಸರ್ಪದ ನೆತ್ತಿಯ ಮೇಲೆ ಎಷ್ಟೇ ಹಾಲು ಸುರಿದ್ರು ಅದರ ಹಲ್ಲಲ್ಲಿರೋ ವಿಷ ಕಡಿಮೆ ಆಗೋದಿಲ್ಲ. ಅದರಂತೆ ಈ ಶ್ರೀಕಾಂತ್ ಗೌಡನ ಮುಂದೆ ಎಷ್ಟೇ ಒನಪಿನ ಮಾತುಗಳನ್ನಾಡಿದರೂ ಮನಸ್ಸಲ್ಲಿ ತುಂಬಿಕೊಂಡಿರೋ ದ್ವೇಷ ಕಡಿಮೆ ಆಗೋದಿಲ್ಲ.